Hello friends, welcome back to my channel. Good morning friends. ಅಮ್ಮನ ಮನೆ ವ್ಲಾಗ್ ಸೆಕೆಂಡ್ ವ್ಲಾಗ್ ಇದು. ಇನ್ನು ಇದಾಗಿದ್ದ ನಂತರ ಇನ್ನೂ ಒಂದು ವ್ಲಾಗ್ ಇದೆ. ಈ ಸತಿ ಅಷ್ಟೇ ಒಂದು ದಿನಕ್ಕೆ ಎರಡು ವ್ಲಾಗ್ ಥರ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು ಎರಡು ಮೂರು ವ್ಲಾಗ್ ಆಗಿದೆ, ಅದನ್ನೇ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಹಂಗೆ ವ್ಲಾಗ್ ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಫುಲ್ ಹಣ್ಣಾಗ್ಬಿಟ್ಟಿದೆ, ಸುಮಾರು ಹಣ್ಣಾಗಿದೆ. ಇದನ್ನೆಲ್ಲ ಕೊಯ್ತೀನಿ ಇವಾಗ ನಾನು. ನೋಡಿ ಇಲ್ಲಿ ಕಲರ್ ಚೇಂಜ್ ಆಗಿಬಿಟ್ಟಿದೆ, ಇದೆಲ್ಲ ಹಣ್ಣಂತೆ. ಈ ಥರ ಆದರೆ ಹಣ್ಣು. ಇದೆಲ್ಲ ತುಂಬ ಚೆನ್ನಾಗಿ ಹಣ್ಣಾಗಿದೆ.
ಮಗಳು ಮಗಳು ಯಾವ ಬಣ್ಣದ್ದು ಫಿಶ್ ಇದ್ ಮಗಳು?
ಪೆಟ್ಟಿ ಕೊಡೆ, ಬಾಕ್ಸ್ ಕೊಡೋದು ಕೊಯ್ಲು ಮಾಡು ಇಲ್ಲಿ ಮಾಡು.
ಹಾಗೆ ಸಂಜೆ ಹೊತ್ತು ಸುಮಾರು ಪ್ಯಾಷನ್ ಫ್ರೂಟ್ ಹಣ್ಣುಗಳಾಗಿತ್ತು, ಅದನ್ನೆಲ್ಲ ಕೀಳ್ತಾ ಇದ್ದೀವಿ. ತುಂಬ ಇತ್ತು ಹಣ್ಣುಗಳು. ಹಾಗೆ ಜ್ಯೂಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಾಮ್ ಆ ಥರ ಎಲ್ಲ ಮಾಡ್ತಾರೆ. ಬಟ್ ನಾವೊಂದು ಸ್ವಲ್ಪ ಜ್ಯೂಸ್ ಮಾಡ್ತೀವಿ, ಇನ್ನೂ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಹಣ್ಣಾಗಿದೆ ಅಂತಂದರೆ ಒಂದು ಹಣ್ಣು ಹಂಗೆ ತಿಂತೀವಿ ಅಷ್ಟೇ. ಗೊಜ್ಜು ಆ ಥರ ಎಲ್ಲ ಮಾಡ್ಕೋಬೋದಂತೆ. ಬಟ್ ಈ ಸತಿ ಟ್ರೈ ಮಾಡೋಕ್ಕಾಗಿಲ್ಲ, ನನಗೆ ಟೈಮೇ ಆಗಿಲ್ಲ. ಬೇರೆ ಕೆಲವೊಂದು ರೆಸಿಪೀಸು ಅದೆಲ್ಲ ಶೂಟ್ ಮಾಡೋ ಅಷ್ಟರಲ್ಲಿ ಮತ್ತು ನಾನು ಕೂಡ ಹೊರಟುಬಿಟ್ಟೆ. ಹಾಗೆ ನಾನು ಈ ವ್ಲಾಗ್ಸ್ ಎಲ್ಲ ಹಾಕುವಷ್ಟರಲ್ಲಿ ನಾನು ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದು ತುಂಬ ದಿನವೇ ಆಗೋಗಿದೆ. ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಎಲ್ಲ ಇದ್ದಿದ್ದರಿಂದ ನನಗೆ ವೀಡಿಯೋಸ್ ಎಲ್ಲ ಬೇಗ ಬೇಗ ಎಡಿಟ್ ಮಾಡಿ ಹಾಕೋಕ್ಕೂ ಕೂಡ ಆಗಿಲ್ಲ. ನೆಕ್ಸ್ಟ್ ವ್ಲಾಗನ್ನು ನಾನು ನಾಳೆನೇ ಅಪ್ಲೋಡ್ ಮಾಡ್ತೀನಿ, ನೀವು ಖಂಡಿತವಾಗ್ಲೂ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಇಲ್ಲಿ ಫಿಶ್ ಟ್ಯಾಂಕ್ ಒಳಗಡೆ ಕೈ ಹಾಕಿ ನೋಡಿ ಆಟ ಆಡ್ತಾ ಇದ್ದಾಳೆ. ಫಿಶ್ಗಳೆಲ್ಲ ಹತ್ರ ಹತ್ರ ಬರುತ್ತೆ ಅಲ್ವಾ, ಅವಳಿಗೆ ತುಂಬ ಖುಷಿ ಆಗುತ್ತೆ ಕೂಡ. ಹಾಗೆ ಅವಳು ಆಟ ಆಡ್ಕೊಳ್ತಾ ಇದ್ಲು. ಒಂದು ನಾನು ಮತ್ತು ತಂಗಿ ಒಂದು ಸ್ವಲ್ಪ ಹಣ್ಣುಗಳನ್ನೆಲ್ಲ ಕೊಯ್ದ್ವಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದರೆ ನಿಮಗೆ ವಿಡಿಯೋಸ್ ಇಷ್ಟ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆವಾಗ ನೀವು ಬೇಗನೆ ವಿಡಿಯೋನ ಕೂಡ ನೋಡ್ಬೋದು. ನಾನು ಅಲ್ಲೇ ಏನೋ ಹೇಳಿದ್ದೆ, ನನಗೆ ಇವಾಗ ನೆನಪಾಗ್ತಾ ಇಲ್ಲ. ಬಟ್ ಏನಂದರೆ ಅಲ್ಲಿ ನಾಯಿ ಬೊಗಳ್ತಾ ಇತ್ತು ನಾನು ವೀಡಿಯೋ ಮಾಡಬೇಕಂದ್ರೆ, ಹಂಗಾಗಿ ಅದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇಲ್ಲಿನೂ. ನೋಡಿ, ಒಂದು ಪೂರ್ತಿ ಬುಟ್ಟಿ ಸಿಕ್ಕಿದೆ ಹಣ್ಣು. ಸೊ ಈ ಥರ ಸ್ವಲ್ಪ ರೆಡ್ಡಿಶ್ ಆದರೆ ಇನ್ನೂ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ಕೂಡ. ಪಾಪು ಕೂಡ ಇಲ್ಲೇ ಅಂಗಳದಲ್ಲಿ ಆಟ ಆಡ್ತಾ ಇದ್ಲು. ನಾವಿವಾಗ ಫ್ರೆಶ್ ಆಗಿ ಕಿತ್ಕೊಂಡಿದ್ದೀವಲ್ವ ಹಣ್ಣು, ಇದನ್ನು ಒಂದು ಸ್ವಲ್ಪ ಕಟ್ ಮಾಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ನೋಡಿ ಚೆನ್ನಾಗಿ ಹಣ್ಣಾಗಿದೆ. ಇದೊಂದು ರೆಡ್ ಕಲರ್ ಇರೋದು ಫ್ರೆಂಡ್ಸ್. ಹಾಗೆ ಅಮ್ಮ ಗಾರ್ಡನಲ್ಲಿ ನೋಡಿ ಇಲ್ಲಿ ಒಂದು ಗುಲಾಬಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತಂದರೆ ತುಂಬ ಇನ್ನೂ ಮೊಗ್ಗು ಕೂಡ ಇದೆ. ಇದು ಫುಲ್ ಅರಳಾಗಂತೂ ಒಂಥರ ಬೊಕ್ಕೆ ಥರನೇ ಕಾಣಿಸುತ್ತೆ ಅಂತ ಅನಿಸುತ್ತೆ. ಅಷ್ಟು ಕ್ಯೂಟಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಒಂದು ಗಿಡ ಏನಂದರೆ ಹೂ ಬಿಡುತ್ತೆ, ಬಟ್ ಕಾಯಿ ಒಂದು ಆಗಲ್ಲ. ಎಷ್ಟೊಂದು ಹೂ ಬಿಡ್ತಾ ಇದೆ, ಬಟ್ ಕಾಯಿ ಒಂದು ನಮಗೆ ತಿನ್ನೋಕ್ಕೆ ಸಿಗಲ್ಲ. ಏನೋ ಗೊತ್ತಿಲ್ಲ, ಒಂದು ಮೂರು ನಾಲ್ಕು ವರ್ಷದಿಂದ ಹಿಂಗೆ ಆಗ್ತಾಯಿದೆ. ಯಾವಾಗಾದರೂ ಒಂದಿನ ಸಿಗುತ್ತೇನೋ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಆ್ಯಂಡ್ ಇಲ್ಲಿ ಬಂದರೆ ಇಲ್ಲಿ ವೈಟ್ ಕಲರ್ ಜಮ್ನೇರಳೆ ಆಗಿದೆ, ಕೊಯ್ಯೋಣ ನೋಡೋಣ, ಓಕೆನಾ? ನೋಡಿ ಇಲ್ಲಿ ವೈಟ್ ಕಲರ್ದು. ಇದೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ ಈ ಜಮ್ನೇರಳೆಗಳೆಲ್ಲ. ಮುಂಚೆ ಅಂದರೆ ಎಷ್ಟು ವೆಯ್ಟ್ ಮಾಡ್ತಾಯಿದ್ವಿ ಅಂತಂದರೆ, ನಾನಂತೂ ಇದನ್ನು ತಿನ್ನೋಕ್ಕೆ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಮದುವೆ ಆದ ನಂತರ ಇದರಲ್ಲೇ ಹೂವಾಗಿ ಹಣ್ಣಾಗ್ತಾಯಿದೆ. ನಾನು ಒಂದೋ ಎರಡೋ ಆಗೋ ಟೈಮಲ್ಲಿ ಇಲ್ಲೇ ಕಾಯ್ತಾಯಿದ್ದೆ. ಆವಾಗ ಒಂದು ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತು, ಇವಾಗ ಬೇಕಾದಷ್ಟು ಆಗ್ತದೆ. ಬಟ್ ನಾನೇ ಇಲ್ಲಿ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಮೇಲೆ ತುಂಬ ಇದೆ ನೋಡಿ, ಇಲ್ಲಿ ತುಂಬ ಇದೆ ಮೇಲೆ, ಕಾಣಿಸ್ತಾ ಇಲ್ಲ. ಒಂದ್ಸಲಿ ಆಗಿಬಿಟ್ಟು ಇವಾಗ ತಿರ್ಗಾ ಆಗಿರೋದಂತೆ. ಅಟ್ಲೀಸ್ಟ್ ಇದನ್ನಾದರೂ ಕೊಯ್ಕೋತೀನಿ. ಇದಕ್ಕೆಲ್ಲ ಒಂದೊಳ್ಳೆ ಸ್ಮೆಲ್ ಇರುತ್ತೆ, ಚೆನ್ನಾಗಿ ನೋಡ್ಬಿಟ್ಟು ತಿನ್ನಬೇಕು. ಹುಳು ಬುಳಾಗಿರುತ್ತಿಲ್ಲ ಅಂತಂದರೆ ನೋಡಿಕೊಂಡು ತಿನ್ನೋಣ. ಸಖತ್ ಸ್ವೀಟ್ ಆಗಿದೆ. ಸಮ್ಮರ್ ಅಲ್ವಾ, ಮಳೆ ಬಂದಿದ ತಕ್ಷಣ ಸ್ವೀಟ್ ಇರಲ್ಲ, ಬರೀ ಹುಳ ಆಗೋದು, ಆಮೇಲೆ ಸಪ್ಪೆ ಸಪ್ಪೆ ಇರುತ್ತೆ. ಬಟ್ ಇವಾಗ ಚೆನ್ನಾಗಿದೆ, ಸ್ವೀಟ್ ಆಗಿದೆ. ಆ್ಯಂಡ್ ಒಂದಷ್ಟು ಜನ ಇದನ್ನೆಲ್ಲ ತಿನ್ನೋದೇ ಇಲ್ಲ, ಶೀತ ಆಗುತ್ತೆ ಅದು ಇದು ಅಂತ. ಬಟ್ ನಾನು ಹಂಗಲ್ಲ, ನಾನು ತಿಂತೀನಿ, ನನಗೆ ತುಂಬ ಇಷ್ಟ ಇದು. ಆ್ಯಂಡ್ ಇಲ್ಲಿ ಬಟರ್ ಫ್ರೂಟ್ ಮರ ಇದೆ, ಬಟ್ ಕಾಯಿ ಬಿಟ್ಟಿಲ್ಲ ಇನ್ನು, ಏನೋ ಗೊತ್ತಿಲ್ಲ. ಅವಕಾಡೋ ಅಂತೀವಲ್ವಾ ಅದು ನೋಡಿ ಇಷ್ಟು ದೊಡ್ಡದಾಗಿದೆ, ಬಟ್ ಇನ್ನೂ ಒಂದೇ ಒಂದು ಕಾಯಿ ಬಿಟ್ಟಿಲ್ಲ. ಬಟ್ ಅದು ತಿನ್ನೋಕ್ಕೂ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಒಂದಷ್ಟು ಜನ ಇಷ್ಟಪಟ್ಟು ತಿಂತಾರೆ, ಬಟ್ ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಮಗಳು ನೋಡಿ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ಲು, ಬಟ್ ನಾನು ಅಲ್ಲಿ ಕರ್ಕೊಂಡು ಹೋಗಿಲ್ಲ ಅವಳನ್ನ. ಇದು ಬೇಕಾ ಮಗಳೇ? ಹಣ್ಣಿ ಸೂಪರ್ ಇದ್ದಾ? ಓಡ್ತಾ ಇದ್ದಾಳೆ ಓಡ್ತಾ ಇದ್ದಾಳೆ, ಅವಳಿಗೆ ಇಷ್ಟ ಆಗತ್ತೆ ಈ ಥರದ್ದೆಲ್ಲ. ಬೇಕಾ ನಿನಗೆ ಆ ಹಣ್ಣಿ ಬೇಕಾ? ಎಷ್ಟು ಚೆನ್ನಾಗಿದೆ ಅಂತ, ಫುಲ್ ಹಣ್ಣಾಗಿದೆ ನೋಡಿ. ಇವಳು ಚಿಕ್ಕ ಮಾತ್ರೆಯಿಂದ ಸ್ಪೂನೆಲ್ಲ ತರಿಸಿ, ನಾನು ಕೊಡ್ತೇನೆ ನಿನಗೆ ಇಡಿಯ ಮಗಳು, ಬತ್ತಿಲ್ಲದ ಅಮ್ಮ ಕೊಡ್ತೆ ಉಪ್ಪಕ್ಕೆ. ಇದೆ ಬಾ, ರೆಡಿ ಒನ್ ಟೂ ತ್ರೀ ಬಾ. ಬೇಕು ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದಾಳೆ ಇವಳನ್ನು ನಂಬಿ. ಬಾ, ಒನ್ ಟೂ ತ್ರೀ. ಹ್ಞೂ ಸ್ವೀಟ್ ಹಾಕ್ಬೇಕು ಅಂತಾನೆ ಇಲ್ಲ, ಅಷ್ಟು ಸ್ವೀಟ್ ಆಗಿದೆ. ಅದೇ ಚೆನ್ನಾಗಿ ಹಣ್ಣಾಗಿದೆ ಅಲ್ವಾ, ಹಂಗಾಗಿ ಹಾಗಾಗಿ ನಂಗೆ ಅಸೈನ್ಮೆಂಟ್ ಮಾಡ್ಕೊಡು ಅಂತ ಕೊಟ್ಟಿದ್ದಾಳೆ. ಇವಾಗ ಕಾಲೇಜ್ಗೆ ಹೋಗೋದು ನಾನಾ ಅವಳ ಅಂತ ನೋಡ್ಬೇಕು.
ಇಲ್ಲ ಇಲ್ಲ ಗೈಸ್, ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ನಾನು ಹೇಳಲಿಲ್ಲ ಅವಳ ಹತ್ರ ಮಾಡ್ಕೊಡು ಅಂತ, ನಾನೇ ಬರಿತಾ ಇದ್ದೆ. ಅವಾಗ ನೀ ನಾನು ಬರ್ಕೊಡ್ತೀನಿ ಪ್ಲೀಸ್ ಅಂತ. ಸೊ ಹಂಗಾಗಿ ಕೊಟ್ಟಿದ್ದು. ಬೇಕಾದ್ರೆ ನೋಡಿ ಇಲ್ಲಿ ಫಸ್ಟ್ ಲೆಟರ್ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದೆ ಬರಿಬೇಕದು.
ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರ್ದಿದ್ದೀನಿ ಅಂತ.
ಸುಮ್ಮನೆ ಇವಾಗ ಹೇಳ್ತಾಳೆ ಅವನು ನಾನೇ ಹೇಳಿದ್ದೆ ಅವಳ ಹತ್ರ ಮಾಡೋದಕ್ಕೆ ಅಂತ.
ಏನಿಲ್ಲೇ ಅದುವೇ ಕೊಟ್ಟದ್ದು.
ಅದುವೇ ಕೊಟ್ಟದ್ದು, ನೀನ್ ಬರತ್ತೆ ಹೇಳಿದ ಕಾರಣ ನಾನೇ ಸುಮ್ಮನೆ ಕೊಟ್ಟದಲ್ಲ, ನಾನು ಸ್ಟಾರ್ಟ್ ಮಾಡಿದ್ದೆ.
ಇಲ್ಲಿ ನೋಡಿ ಅಸೈನ್ಮೆಂಟ್ ಮಾಡ್ಕೊಡು ಅಂತ ಕೊಟ್ಟಿದ್ದಾಳೆ.
ವಿಡಿಯೋ ಮಾಡಿದ್ದಾರೆ, ನಾಡ್ದಲ್ಲಿ ವಿಡಿಯೋಲಿ ಕಾಣ್ತಿಲ್ಲ ಭಾಷೆ.
ನನ್ನ ಮಗು ಮಗಳನ್ನಾರು ನೋಡ್ಕೊ ಅಂತಂದ್ರೆ ಅದು ಮಾಡ್ತಾ ಇಲ್ಲ.
ಆ.
ಏ ಅಮ್ಮ, ಹೊಟ್ಟೆ ಅಮ್ಮ ಊರಿಡೀ ಸುಮ್ಮನೆ ಹೇಳ್ತು.
ಸಂಪಿಗೆ ಹೂವ ಇದೆ ನೋಡಿ ಫ್ರೆಂಡ್ಸ್, ಈ ತರ ಇದೆ ಸಂಪಿಗೆ ಹೂವ.
ನಾನು ಅವಾಗಲೇ ಹೇಳಿದ್ದೆ ಅಲ್ವಾ ತೋರಿಸ್ತೀನಿ ಅಂತ. ನೋಡಿ ಅಮ್ಮ ಗುಲಾಬಿ ಎಲ್ಲ ಬೆಳೆಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ. ಇದು ಸಂಪಿಗೆ ಹೂವ, ಇದು ಗುಲಾಬಿ ಹೂವ.
ಓ ಶೆಟ್, ನಮ್ಗೆ ಗೊತ್ತೇ ಇರ್ಲಿಲ್ಲ.
ಕಮ್ಮಳಿದ್ದು ನಾನು ಶೂರ್ಷಕ ಇಲ್ಲಿಗೆ ಪಿಪಿ ಶೂರ್ಷಕ ಯಾಕೊಂದು ಕೆಂಪು ಗುಲಾಬಿ ಸುಡ್ಸು.
ಎಂತರ ಕೇಳ್ದೆ ಇಲ್ಲ. ಇವಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಇಷ್ಟು ಒಬಿಡಿಯಂಟ್ ಆಗಿ ಬರ್ತಿದ್ದಾಳೋ ಇಲ್ವೋ ಅಂತ ನಂಗೆ ಡೌಟ್ ಆಗ್ತಿದೆ ಗೈಸ್.
ಹಾ, ನಿನಗೆ ಡೌಟ್ ಹಾಕುದೇ ನನಗೆ ಮಗಳೇ ಬರೆದು ಕೊಡ್ತಾ ಇದ್ದೆ ಇಲ್ಲಿ.
ಈಗ ನಂಗೆ.
ಫ್ರೆಂಡ್ಸ್, ಇವಾಗ ನಾನು ಗುಜ್ಜೆ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಹೋಳು ಮಾಡಿರೋಂಥ ಗುಜ್ಜೆನ ಹಾಕ್ಕೊಂಡಿದ್ದಾರೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಮುಚ್ಚಿ ಕುಕ್ಕರ್ ಒಂದು ವಿಸಿಲ್ ಆಗುವಷ್ಟು ಕೂಗಿಸ್ಕೊಳ್ತಾರೆ. ಕುಕ್ಕರಲ್ಲಿ ಹಾಕೋದು ಏನಕ್ಕಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು ಒಂದು ವಿಸಿಲ್ ಹಾಕ್ಕೊಂಡ್ರೆ ಸಾಕು, ಕ್ಲೀನಾಗಿ ಚೆನ್ನಾಗಿ ಬೇಯುತ್ತೆ. ನೀವು ಬೇಕು ಅಂತಂದರೆ ಬೇಯಿಸೋವಾಗಲೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬೋದು. ಬಟ್ ಈ ಗುಜ್ಜೆ ಅಷ್ಟೊಂದೇನು ಮೇಣ ಮೇಣ ಅಂತ ಅನ್ಸಲ್ಲ, ಹಾಗಾಗಿ ಹಾಕ್ತಾ ಇಲ್ಲ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದಾರೆ. ನೀವು ನೋಡಿ ಬೆಲ್ಲ ನಿಮ್ಗೆ ಎಷ್ಟು ಬೇಕು ಅಷ್ಟು. ನಮ್ಮ ಮನೇಲಿ ಸ್ವಲ್ಪನೇ ಹಾಕ್ತಾ ಇದ್ದಾರೆ ಅಮ್ಮ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಇದಿಷ್ಟು ಹಾಕ್ಕೊಂಡು ಅದು ಬೇಯುವಷ್ಟರಲ್ಲಿ ಇಲ್ಲಿ ಮಸಾಲೆಗೆ ಹುರ್ಕೊಳ್ಳೋಣ. ಹುರ್ಕೊಳ್ಳೋಕ್ಕೆ ಒಂದೆರಡು ಡ್ರಾಪ್ ಆಗುವಷ್ಟು ಎಣ್ಣೆ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಫ್ರೈ ಆಗಿದೆ ಅಂತ ಅಂದಾಗ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ. ಇದು ಕ್ವಾಂಟಿಟಿ ಏನಂದರೆ ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಸಾಂಬಾರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಅಮ್ಮ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದಾರೆ. ಇದು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಅದೊಂದು ಸ್ವಲ್ಪ ಘಮ ಬರುತ್ತೆ ಅನ್ನೋವಾಗ ಧನಿಯಾ ಕಾಳು ಅಂದರೆ ಕೊತ್ತಂಬರಿ ಕಾಳನ್ನು ಹಾಕ್ತಾ ಇದ್ದಾರೆ. ಯೂಶ್ವಲಿ ನಾವು ಸಾಂಬಾರ್ಗೆ ಇದೇ ಥರನೇ ಮಸಾಲೆನ ಹುರ್ಕೊಳ್ತೀವಿ ಅಲ್ವಾ, ಅದು ಹಾಗೆ. ಹಾಗೆ ಒಂದು ಸ್ವಲ್ಪ ಮೆಂತ್ಯ, ಮೆಂತ್ಯ ಒಂದು ಚೂರೇ ಚೂರು ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಅದನ್ನು ಕೂಡ ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಹುರ್ಕೊಂಡ ನಂತರ ಒಂದು ಸ್ವಲ್ಪ ಇಂಗು, ಗಟ್ಟಿ ಇಂಗು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಆ್ಯಂಡ್ ಗುಜ್ಜೆ ಗ್ಯಾಸ್ಟ್ರಿಕ್ ಆಗೋರಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಇಂಗು ಹಾಕೋದ್ರಿಂದ. ಆ್ಯಂಡ್ ಸಾಂಬಾರ್ಗೆ ಒಂದು ಒಳ್ಳೆ ಘಮ ಕೂಡ ಇರುತ್ತೆ. ಇದು ಹಾಕ್ಕೊಂಡ ನಂತರ ಇಲ್ಲಿ ಒಂದು ಸ್ವಲ್ಪ ಧನಿಯಾ ಕಾಳು, ಒಂದು ನಾಲ್ಕರಿಂದ ಐದು ಚಮಚ ಆಗುವಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದಾರೆ. ಧನಿಯಾ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಜಾಸ್ತಿ ಬೇಡ, ಒಂದು ಸ್ವಲ್ಪ ಸಾಕು. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆ ಮಸಾಲೆಗೆ ಒಂದು ನೋಡಿ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಕಾಯಿ ತುರಿ, ಫ್ರೆಶ್ ಆಗಿ ತುರಿದಿರೋಂಥ ಹಸಿ ಕಾಯಿನ ಹಾಕಿ ರುಬ್ಕೊಂಡು ನೋಡಿ ಈ ಥರ ಮಸಾಲೆನ ರೆಡಿ ಮಾಡ್ಕೊಂಡಿದ್ದಾರೆ. ಈ ಮಸಾಲೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿ ತಣ್ಣಗಾಗಿತ್ತು. ಇವಾಗ ಮಸಾಲೆನ ಹಾಕಿ ಎಷ್ಟು ನಿಮಗೆ ತೆಳ್ಳಗೆ ಬೇಕು ದಪ್ಪಗೆ ಬೇಕು ನೋಡಿಕೊಂಡು ಮಸಾಲೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸರಿಯಾಗಿ ಕುದಿಸ್ಕೋಬೇಕು. ಸಾಂಬಾರಾಗಿರೋದ್ರಿಂದ ಚೆನ್ನಾಗಿ ಕುದ್ ಕುದಿಸಿ ಒಂದೊಳ್ಳೆ ಒಗ್ಗರಣೆ ಹಾಕಿದ್ರೆ ಆಯಿತು. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇದಿಷ್ಟು ಹಾಕ್ಕೊಂಡ್ರೆ ಒಗ್ಗರಣೆ ಕೂಡ ಆಯಿತು. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂಥರ ಘಮ ಕೂಡ ಚೆನ್ನಾಗಿರುತ್ತೆ. ಇದು ಸೇಮ್ ನಿಮಗೆ ಈ ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರಲ್ವ ಸಾಂಬಾರು, ಗುಜ್ಜೆ ಸಾಂಬಾರು, ಅದೇ ಥರನೇ ಇರುತ್ತೆ ಟೇಸ್ಟು. ಕರಿಬೇವು ಸೊಪ್ಪು ಇಂಗು ಎಲ್ಲ ಹಾಕಿರ್ತೀವಲ್ವ ಹುರಿಯೋವಾಗ, ಅದು ಒಂಥರ ಘಮ ಚೆನ್ನಾಗಿರುತ್ತೆ. ನಿಮಗೆ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಗುಜ್ಜೆ ಸಾಂಬಾರು ಯಾವತ್ತೂ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ನಮ್ಮ ಹವ್ಯಕರ ಸ್ಟೈಲಲ್ಲಿ ಮಂಗಳೂರು ಸೈಡಲ್ಲಿ ಈ ಥರ ಮಾಡ್ತೀವಿ ನಾವು. ಆ್ಯಂಡ್ ಈ ಸಾಂಬಾರು ರೆಸಿಪಿಯೊಂದಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.